ಪಾರ್ಥಸಾರಥಿ ಸರ್ ನೋಡಿ, ಇದು ನಾಲ್ಕೂವರೆ ಎಕರೆ ಫ್ಲ್ಯಾಟು. ಮತ್ತು ಇವತ್ತು ಪಾಲಾಕ್ಷ ಸರು ಮತ್ತು ಬೆಂಗಳೂರು ಪಾರ್ಥಸಾರಥಿ ಸರು ಮತ್ತು ಇತರರಿಗೆ ಎಲ್ಲ ಬಿತ್ತನೆ ಶುಂಠಿ ನೋಡೋಕೆ ಬಂದಿದ್ದೀನಿ. ಸೊ ಇದು ನಮ್ಮ ರೈತರದೇ ಸೀನಣ್ಣ ಸಜೆಸ್ಟ್ ಮಾಡ್ತು. ಸೊ ಕೇಳ್ತಿದ್ದಾರೆ, ಸೊ ನೋಡೋಕ್ಕೆ ಅಂತ ಬಂದಿದ್ದೀನಿ. ಸೊ ಪೂರ್ತಿ ಕೆಬ್ಬೆ ಕೆಬ್ಬೆನೆಲದ್ದು. ಸೊ ಇವರು ಬಿತ್ತನೆಗೆ ಅಂತೆಲ್ಲ ಕೇಳ್ತಿ ಕೇಳಿಸ್ತಿರೋದು. ಹ್ಞೂ ಎಲ್ಲ ಆರಿಸಿದಾರಲ್ಲ ಬಿತ್ತನೆಗೆ. ನೋಡಿ ಬೆಲ್ಟು ಬಿಟ್ಟರೆ ಎಲ್ಲ ಬಿತ್ತನೆಗೆ. ಹ್ಞೂ ಬೆಳಗಿಂದ ಕಿತ್ತಿದ್ದೆಲ್ಲ ತುಂಬ್ಕೊಂಡು ಹೋದ್ರೆ ಈಗ ಕೇಳ್ತಿದ್ದೀರಕ್ಕ?
ಈಗ ಕೇಳ್ತಾ ಇರ್ಬೇಕು, ಯಾರು ಯಾರು ಬಂದಿಲ್ಲ.
ಬಂದಿಲ್ವಾ?
ಅಂದ್ಬಿಟ್ಟು ಬರೋರ್ನ ಬೇಡ ಅಂತವ್ನೆ.
ಹ್ಞೂ ಹೆಂಗೆ ಮಾಡಿದ್ದೀರಿ ಈ ವರ್ಷ ಚೀಲಕ್ಕೆ? ಚೀಲಕ್ಕೆ ಹೆಂಗೆ ಮಾಡಿದ್ದೀರಿ ಕೀಳಕ್ಕೆ? ಹಾಂ,
ನೂರೈವತ್ತು ಕಣಪ್ಪ.
ನಮ್ದು ಏನಿಲ್ಲ ಕಣಕ್ಕ.
ಅವ್ರು ಇನ್ನೂರು.
ಹೆಂಗೈತೆ ಬಿತ್ತನೆ? ಚೆನ್ನಾಯ್ತಾ?
ಹಾ, ಸೂಪರ್ ಆಗದೆ.
ವೇಸ್ಟ್ ಏನಿಲ್ಲ.
ಏನಿಲ್ಲ, ರೋಗ ಇಲ್ಲ.
ಎಷ್ಟ್ ತೆಗ್ದಾಕಿದಾವ್ ನೋಡಿ.
ಹೋಗಪ್ಪ, ಏನಿಲ್ಲ ಬಿಡಪ್ಪ.
ಹ್ಞೂ ಅದನ್ನೇ ನೋಡ್ತಾ ಇದ್ದೀನಿ.
ಏನು ಶುಂಠಿ ಬೀಜಕ್ಕೆ.
ಹ್ಞೂ
ಮಾತ್ರ ಬ್ಯಾರೆ ಹಾಕಿ ಅಷ್ಟೇ.
ಪಡದ ಮೇಲೆ ರೋಗ ಬಿದ್ದಿದ್ದದ.
ಮಾತ್ರ ಬ್ಯಾರೆ ಹಾಕಿ.
ಹ್ಞೂ ಹ್ಞೂ ಪಟದ ಮೇಲೆ ಯಾವ್ದ್ರಲ್ಲೂ ಕಾಣಿಸ್ತಿಲ್ವಲ್ಲ, ವೇಸ್ಟೇ ಮುರಿದಿಲ್ವಲ್ಲ, ಇಲ್ಲೆಲ್ಲ ನೋಡ್ತಿದ್ದೀನಲ್ಲ. ನಮ್ಮದು ತಿಪ್ಟೂರಕ್ಕ ಸ್ವಂತ, ಇರೋದು ಕಂಪ್ಲಾಪುರ. ಸೀನಣ್ಣ ಕಳಿಸು, ನೋಡ್ಕೊಂಬರೋಗ ಅಲ್ಲೈತೆ ಅಂತವ. ಹ್ಞೂ ಸೀನಣ್ಣ ನೋಡ್ರಿ, ಮುದುಗ್ನೂರು
ಅಷ್ಟು ಪಾಪ, ನಾವು ಅದೇ ಊರರು.
ಮುದುಗ್ನೂರಯ್ಯ.
ಇಲ್ಲಿ ಶುಂಠಿ ಹಾಕಿರೋರು ಅವರೇ, ಅವ್ರು ಅದೇ ಊರವ್ರೆ.
ಹ್ಞೂ ಎಲ್ಲೂ ವೇಸ್ಟ್ ಇಲ್ಲ, ಬರೀ ಬೆಲ್ಟ್ ಹಾಕ್ಸಿದ್ದೀರ ಅಷ್ಟೇ.
ಸೊ ಕಾಣಿಸ್ಬೋದು, ವೇಸ್ಟ್ ಎಲ್ಲೂ ಆದಿಲ್ಲ, ಎಲ್ಲದು ಚೆನ್ನಾಗೈತೆ ಶುಂಠಿ. ಹ್ಞೂ ಒಳ್ಳೆ ಸೈಜ್ ಆಗೈತೆ. ಎಷ್ಟು ಬಿತ್ತನೆಗೆ ಅಂತಲ್ಲ ಇದು, ಬಿತ್ತನೆಗೆ ಅಂತಲೇ ಮಾಡಿರೋದು ಫ್ಲಾಟು. ನಿಮ್ಮದು ಎಲ್ಲಾರ್ದು ಮುದುಗೂರೆಯಾ?
ಹಾಂ ಏನಪ್ಪ ನಿಮ್ಗೆ ನೀವು ನಿಮಗೂ ಶುಂಠಿ ಬೇಕಾ?
ಹ್ಞೂ ನಮ್ಮ ರೈತ್ರಿಗೆ ಬೇಕು, ನಾವು ಮಾಡ್ಸೋದು ಶುಂಠಿ ತೋಟ್ಗಳನ್ನೆಲ್ಲ.
ಹ್ಞೂ.
ಗೊತ್ತಾ ಗಾಡಿ
ಗಾಡಿ ಬತ್ತೈತೆ, ಗಾಡಿಗೆ ಲೋಡ ಡೈರೆಕ್ಟು.
ನಿಮ್ಗೆಯಾ?
ನಮಗಲ್ಲ, ನಮಗೀಗ ಅವ್ರು ಓಕೆ ಮಾಡಿದ್ರೆ ಈಗ ಆರ್ಡ್ರ್ ಮಾಡಿ ಮತ್ತೆ ಕೀಳಕ್ಕೆ ಕೇಳ್ಬೇಕು.
ಈಗ ಹೋಗಿದ್ದಿ ಕೀಳಕ್ಕೆ?
ಹ್ಞೂ, ಎರಡು ಪಟಾಕಿ ನಾನು.